ಹತ್ತತ್ರ ಹತ್ತು ತಿಂಗಳಾಯಿತು. ಹತ್ತು ತಿಂಗಳಲ್ಲಿ ನನಗೆ ಕಂಡು ಬಂದಂತಹ ಮೈನಸ್ ಪಾಯಿಂಟ್ಗಳೇನೇನಿದೆ ಅದನ್ನೆಲ್ಲ ನಿಮಗೆ ಹೇಳ್ತಾ ಹೋಗ್ತೀನಿ.
ಏನು ಗುರು ಒಳ್ಳೆ ಆನೆ, ಮಿನಿ ಆನೆ ಥರ ಐತಲ್ಲ ಅಂದ್ಬಿಟ್ಟು ಒಂದು ಲುಕ್ಕಿಗೆ.
ಇದರಿಂದ ನಿಮಗೆ ನನಗೆ ಕಂಟೈನರಲ್ಲಿ ತುಂಬ ಇಷ್ಟ ಆಗಿದ್ದು ಅಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಈ ಒಂದು ಲಾಕ್ ಸಿಸ್ಟಮು ಹೆಂಗೆ ಲಾಕ್ ಆಗುತ್ತೆ ಅಂದರೆ ಮಾಡಿಸ್ದೆ, ಎ ಸಿ ಎಲ್ಲ ಹಾಕೊಂಡು ಹೊಡೆದೆ, ಆದ್ರೂ ಸಹ ಹನ್ನೆರಡು ಹನ್ನೊಂದುವರೆ ಆ ಥರ ಮೈಲೇಜ್ ಬರ್ತಾಯಿದೆ.
ನೋಡಿ.
ಈ ಬೇರೆ ಕಾರ್ಗಳ ಥರ ಓಡಿಸ್ಕೊಂಡು ಹೋಗ್ತಾರೆ ನೋಡಿ ಇಂಟ್ರಾ ಗಾಡಿಗಳನ್ನೆಲ್ಲ, ಆ ಥರ ಈ ಗಾಡಿನ ಓಡ್ಸೋಕ್ಕೆ ಆಗಿಲ್ಲ. ನಾನೇನಾದರೂ ಈ ಗಾಡಿನ ನೈನ್ ಫೀಟಲ್ಲಿ ಮಾಡು ಅಂದರೆ ವಿಧಿನೇ ಇಲ್ಲ, ನೈನ್ ಫೀಟಲ್ಲೇ ಮಾಡಬೇಕು ಅಂದರೆ ಬೆಳಗ್ಗೆಗೆ ಮಾರಾಕ್ಬಿಡ್ತೀನಿ. ಇದು ನಾನು ಒಂದು ಅನುಭವಿಸಿರೋ ಸಣ್ಣ ಪುಟ್ಟ ಸಮಸ್ಯೆಗಳು. ನೀವು ಯಾರಾದರೂ ಅಶೋಕ್ ಲೇಲ್ಯಾಂಡ್ ಲವರ್ಸ್ ಇದ್ದರೆ ನಿಮಗೆ ನಾನು ಹೇಳಿದ ಮಾತೇನಾದರೂ ಸಹಿಸ್ಕೊಳಕ್ಕಾಗ್ತಾಯಿಲ್ಲ ಅಂದರೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಬಡಾ ದೋಸ್ತ್ಗೆ ಮಾರ್ಕೆಟ್ ಹೆಂಗಿದೆ, ಈ ಗಾಡಿ ನಾನೇನಾದರೂ ನೆಕ್ಸ್ಟು ಇನ್ನೂ ಒಂದು ಗಾಡಿ ತೊಗೊತೀನಿ ಅನ್ನೋದಾದರೆ ಈ ಗಾಡಿನ ತೊಗೊತೀನ, ಇಲ್ಲ ಬೇರೆ ಗಾಡಿ ಯಾವುದನ್ನು ತೊಗೊತೀನಿ, ಈ ಗಾಡಿಗೆ ಮಾರ್ಕೆಟ್ ಇವಾಗ ಇದೆಯಾ ಇಲ್ಲ ಬಿದೋಗಿದೆಯಾ, ನಾನು ಯಾವುದ್ರಲ್ಲಿ ಡ್ಯೂಟಿ ಮಾಡ್ತಾಯಿದ್ದೀನಿ, ಡ್ಯೂಟಿ ಎಲ್ಲ ಯಾವ ಥರ ಇದೆ, ಎಲ್ಲನೂ ಈ ವಿಡಿಯೋದಲ್ಲಿ ಫುಲ್ ಮಾಹಿತಿ ಕೊಡ್ತೀನಿ, ಬನ್ನಿ. ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ ಒಂದು ಸ್ಪೆಷಲ್ ವ್ಲಾಗ್. ಏನಂದರೆ ನಮ್ಮ ಗಾಡಿ ಅಲ್ಲಿ ನೋಡಿ ಅಲ್ಲೈತೆ, ನಮ್ಮ ಗಾಡಿ ಬಗ್ಗೆ ಒಂದು ರಿವ್ಯೂ ಮಾಡೋಣ ಅಂತ ಬಂದಿದ್ದೀನಿ. ನನಗೆ ಕಮೆಂಟ್ಸ್ ಹಾಕಿದರು, ನಿಮ್ಮ ಗಾಡಿಯ ಒಂದು ಪ್ಲಸ್ಸು ಮೈನಸ್ಸನ್ನ ರಿವ್ಯೂ ಮಾಡಿ ಬಡಾ ದೋಸ್ನ ಅಂತ. ನಾನು ಯಾಕೆ ಕಮೆಂಟ್ಸ್ ಹಾಕ್ರಿ ಅಂತ ಹೇಳ್ತಾ ಇರ್ತೀನಿ ಅಂದರೆ, ನೋಡಿ ಈ ಥರ ಕೆಲವೊಂದು ವಿಚಾರಗಳು ನಮಗೂ ಏನು ಕಂಟೆಂಟ್ ಮಾಡಬೇಕು ಅಂತ ನೀವೇನಾದರೂ ಒಂಥರ ಐಡಿಯಾ ಕೊಟ್ಟಂಗಾಗುತ್ತೆ. ಕಮೆಂಟ್ಸ್ ಏನಾದರೂ ಮಾಡಿದ್ರೆ ಈ ಥರ ಒಂದು ಐಡಿಯಾ ಸಿಕ್ಕಂಗಾಗುತ್ತೆ ನಮಗೂ. ಅದನ್ನು ನೋಡಿದ್ಮೇಲೆ ಇದನ್ನು ಮಾಡ್ಬೋದಾ ಮಾಡಬಾರ್ದಾ ಅಂತ ಯೋಚನೆ ಮಾಡಿ, ಅದಕ್ಕೋಸ್ಕರ ನಾನು ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಇವಾಗ ಬನ್ನಿ ನೋಡಿ, ಒಳ್ಳೆ ಕಟಿಂಗ್ ಮಾಡಿಸ್ಕೊಂಡು ಬಂದಿದ್ದೀನಿ. ಸೈಡಲ್ಲೆಲ್ಲ ಕೆತ್ತು ಬಿಟ್ಬಿಟ್ಟು ಅಣ್ಣ ಎಣ್ಣೆ ಮಸಾಜ್ ಮಾಡಲಾ ಅಂದ, ಮಾಡು ಅಂತ ಹೇಳೋದೆ ತಡ ಹಾಕೊಂಡು ಬಡ್ದಿಕ್ಬಿಟ್ಟ. ಇವಾಗ ನೋಡಿ ನಮ್ಮ ಕಾರು ಇವತ್ತು ಸಂಡೇ ಅಲ್ವಾ, ಈಚೆ ತೆಗೆದೆ ನೀಟಾಗಿ ಎಲ್ಲ ಒರೆಸಿ ಇಟ್ಟಿದ್ದೀನಿ. ಬನ್ನಿ ಇವಾಗ ನಮ್ಮ ಗಾಡಿಯ ಒಂದು ರಿವ್ಯೂನ ಮಾಡ್ತೀನಿ. ಏನಪ್ಪ ಅಂದರೆ ಪ್ಲಸ್ ಅನ್ನೋದಕ್ಕಿಂತ ಮೈನಸನ್ನು ಜಾಸ್ತಿ ಹೇಳ್ತೀನಿ. ಅಂದರೆ ನನ್ನ ಗಾಡಿ ತೊಗೊಂಡಿದ್ದಿದ್ದು ನಾನು two thousand twenty four May ತಿಂಗಳಲ್ಲಿ, ಹತ್ತತ್ರ ಹತ್ತು ತಿಂಗಳಾಯಿತು. ಹತ್ತು ತಿಂಗಳಲ್ಲಿ ಇದರಲ್ಲಿ ನನಗೆ ಮೈನಸ್ ಏನಿದೆ ಪ್ಲಸ್ ಏನಿದೆ ಅಂತ ಹೇಳ್ತೀನಿ. ಪ್ಲಸ್ಗಿಂತ ಮೈನಸ್ಸೇ ಜಾಸ್ತಿ ಹೇಳ್ತೀನಿ ನನಗೆ ಕಂಡು ಬಂದಿರೋದು. ಇದರ ಒಂದು ರಿವ್ಯೂ ಅಂತಲೇ ಅಂದ್ಕೊಳ್ಳಿ. ಸ್ನೇಹಿತರೆ, ನಾನು ಆವಾಗಲೇ ಹೇಳ್ದಂಗೆ ಈ ಗಾಡಿ ನಾನು ತಗೊಂಡಿದ್ದು two thousand twenty four May ತಿಂಗಳಲ್ಲಿ, ಹತ್ತತ್ರ ಹತ್ತು ತಿಂಗಳಾಯಿತು. ಹತ್ತು ತಿಂಗಳಲ್ಲಿ ನನಗೆ ಕಂಡು ಬಂದಂತಹ ಮೈನಸ್ ಪಾಯಿಂಟ್ಗಳೇನೇನಿದೆ ಅದನ್ನೆಲ್ಲ ನಿಮಗೆ ಹೇಳ್ತಾ ಹೋಗ್ತೀನಿ. ಇದರಿಂದ ನಿಮಗೆ ಯಾರಾದರೂ ಗಾಡಿ ತೊಗೊಬೇಕು ಅಂತ ಇರೋರಿಗೆ, ಇಲ್ಲ ಬೇರೆ ಗಾಡಿ ತೊಗೊಳೋದ ಈ ಗಾಡಿ ತೊಗೊಳೋದ ಅಂತ ನೀವು ಕಂಪೇರ್ ಮಾಡ್ಕೊತಾ ಇರೋರಿಗೆ ಒಂದು ಐಡಿಯಾ ಸಿಗ್ಬೋದು. ಈ ಗಾಡಿ ಬೆಸ್ಟಾ ಇಲ್ಲ ನಮಗೆ ಸೂಟ್ ಆಗುತ್ತಾ ಇಲ್ವಾ, ಆ ಥರ ನಿಮಗೆ ಒಂದು ಐಡಿಯಾ ಸಿಗ್ಬೋದು. ಇದು ಸಿಟಿ ಪರ್ಪಸ್ಗೆ ವರ್ಕೌಟ್ ಇದೆಯಾ ಅಥವಾ ಲಾಂಗಿಗೆ ವರ್ಕೌಟ್ ಇದೆಯಾ ಎಲ್ಲನೂ ಹೇಳಿ. ಸ್ಟಾರ್ಟಿಂಗು ಒಂದು ವೀಡಿಯೋನ ಔಟ್ ಸೈಡಲ್ಲಿ ಸ್ಟಾರ್ಟ್ ಮಾಡಿಬಿಡೋಣ.
ಸ್ನೇಹಿತರೆ, ನಾನು ಈ ಗಾಡಿ ತೊಗೊಂಡಿದ್ದಿದ್ದು ಮೇಯ್ನು ಏನಪ್ಪ ಅಂದರೆ ಒಂದು ಲುಕ್ ಅಂತಲೇ ಹೇಳ್ಬೋದು. ಈ ಗಾಡಿ ನೋಡ್ತಿದ್ದಂಗೆ ನನಗೆ ಸ್ಟಾರ್ಟಿಂಗಲ್ಲಿ ಏನು ಗುರು ಒಳ್ಳೆ ಆನೆ, ಮಿನಿ ಆನೆ ಥರ ಐತಲ್ಲ ಅಂದ್ಬಿಟ್ಟು ಒಂದು ಲುಕ್ಕಿಗೆ ನಾನು ಬಿದ್ದೋದೆ. ಬಟ್ ತಗೊಂಡ್ಮೇಲೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಸ್ವಲ್ಪ ಕಡಿಮೆನೇ. ಯಾಕೆ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ ಬನ್ನಿ. ಇವಾಗ ಸ್ನೇಹಿತರೆ, ಇದು ನೋಡೋದಕ್ಕೆ ಈ ಥರ ಲುಕ್ಕಿದೆ. ಮೇಯ್ನ್ ಬಂತು ಅಂದರೆ ಹೆಡ್ಲೈಟು. ಈ ಹೆಡ್ಲೈಟು ಈ ಗಾಡಿನಲ್ಲಿ ಮಾತ್ರನಾ ಎಲ್ಲ ಗಾಡಿನಲ್ಲೂ ಗೊತ್ತಿಲ್ಲ, ಎಲ್ಲ ಗಾಡಿನಲ್ಲೂ ಸೇಮ್ ಶೋರೂಮಿಂದ ಏನು ಕೊಡ್ತಾರೋ ಅದು ಕಡಿಮೆ ಅನಿಸುತ್ತೆ. ನೈಟ್ ಟೈಮಲ್ಲಿ ಸ್ವಲ್ಪ ಇದು ಕಾಣಲ್ಲ ನಮಗೆ, ಅದಕ್ಕೋಸ್ಕರ ನಾನೇನೋ ಇಲ್ಲಿ ಎಕ್ಸ್ಟ್ರಾ ಇಲ್ಲೊಂದು ಲೈಟ್ ಹಾಕ್ಸ್ಕೊಂಡಿದ್ದೀನಿ. ಈ ಶೋರೂಮಲ್ಲಿ ಗಾಡಿನಲ್ಲಿ ಬಂದಿರೋ ಲೈಟು ನಮಗೆ ಸಾಕಾಗಲ್ಲ. ಇದು ಒಂದು ನನಗೆ ಮೈನಸ್ ಪಾಯಿಂಟ್ ಅಂತ ಹೇಳಿದ್ದು ಔಟ್ಸೈಡಲ್ಲಿ ಅಂತ ಬಂದರೆ. ನೆಕ್ಸ್ಟು ಅಂತ ಬಂದರೆ ಲುಕ್ಕೆಲ್ಲ ನನಗೆ ತುಂಬ ಇಷ್ಟ ಆಯಿತು ಈ ಗಾಡಿದು. ಆಮೇಲೆ ಇಲ್ಲಿ ಮಿರರ್ ಇದೆಯಲ್ಲ, ಈ ಶೋರೂಮ್ ಅವ್ರು ಕೊಡೋ ಮಿರರು ನಾವು ಕಟ್ಸೋ ಬಾಡಿಗೆ ಅಂದರೆ ನಾವು ನಮಗೆ ಬೇಕಾದಂಗೆ ಬಾಡಿ ಬಿಲ್ಡ್ ಮಾಡಿಸ್ತೀವಿ. ಆ ಶೋರೂಮ್ ಅವ್ರದ್ದು ಏನಿರುತ್ತೆ ತೊಟ್ಟಿ ಸೈಜು, ಆ ಸೈಜ್ಗಾದರೆ ಓಕೆ. ಬಟ್ ನಾವು ಸ್ವಲ್ಪ ಒಂದು ಜಾಸ್ತಿ ಏನು ಏನು ಎಳ್ಸಿಲ್ಲ, ಒಂದು ಎರಡು ಇಂಚ್ ಎಳ್ಸಿದ್ದೀನಷ್ಟೇ. ಆ ಇದಕ್ಕೆ ಅವ್ರು ಕೊಡೋ ಒಂದು ಮಿರರು ಸಾಕಾಗಲ್ಲ ಅಂತ ಅನಿಸುತ್ತೆ. ಅದಕ್ಕೆ ನಾನು ಮಿರರನ್ನು ಸಹ ಚೇಂಜ್ ಮಾಡಿದ್ದೀನಿ. ಆ ಅವ್ರು ಕೊಡೋ ಮಿರರು ನಮ್ಮ ಗಾಡಿಗೆ ಸಾಕಾಗಲ್ಲ, ಓಕೆನಾ. ಇದು ಎರಡನೇ ಪಾಯಿಂಟು ಔಟ್ಸೈಡ್ ಅಂತ ಬಂದರೆ. ನೆಕ್ಸ್ಟು ನೆಕ್ಸ್ಟು ನೋಡಿ ಟೈಯರು. ಟೈರು ಇವ್ರು ನನಗೆ ಕೊಟ್ಟಿರೋದು ಸಿಯೆಟ್ ಟೈರು. ಸಿಯೆಟ್ ಟೈರು ಒಂದು ನಾನು ಸುಮಾರು ಒಂದು ಸ್ವಲ್ಪ ಟನ್ನೇಜ್ ಎಲ್ಲ ಜಾಸ್ತಿ ಹಾಕ್ಕೊಂಡು ಹೊಡೆದಾಗ ನೆಕ್ ಹತ್ರ ಟ್ಯೂಬು ನೆಕ್ ಹತ್ರ ಓಪನ್ ಆಗೈತೆ ಒಂದು ಸತಿ. ಅದು ಬಿಟ್ಟರೆ ನನಗೆ ಎಲ್ಲ ಈ ಸಿಯೆಟ್ ಎಲ್ಲ ಹಂಗೆ ಆಗುತ್ತೆ ಅಂತ ಹೇಳ್ತಾರೆ ನನ್ನ ಫ್ರೆಂಡ್ ಸರ್ಕಲಲ್ಲಿ. ಬಟ್ ಒಂದು ಸತಿ ನನಗೆ ನೆಕ್ ಹತ್ರ ಓಪನ್ ಆಗೈತೆ. ಅದಾದಮೇಲೆ ನೋಡಿ, ಇದು ಮೈನಸ್ ಏನಂದರೆ ಈ ಸಿಕ್ಕಾಪಟ್ಟೆ ಕಲ್ಲುಗಳು ಸಿಗಾಕಂತವೆ ಈ ಸಿಯೆಟ್ ಟೈರಲ್ಲಿ. ನೋಡಿ ಈ ಕಡೆ ಎಲ್ಲನೂ ಸಹ ನೀವು ನೋಡ್ಬೋದು, ಟೈರಲ್ಲಿ ಬಂತು ಅಂದರೆ ಇದೊಂದು ಪ್ರಾಬ್ಲಮ್ ಇದೆ. ಅದಾದಮೇಲೆ ನಾನು ನಿಮಗೆ ಗೊತ್ತೇ ಇದೆ, ನನ್ನ ವೀಡಿಯೋಸ್ಗಳು ನೋಡ್ತಾ ಇದ್ದರೆ ನಿಮಗೆ ಗೊತ್ತಿರುತ್ತೆ, ನಾನು ಬಾಡಿ ಬಿಲ್ಡಿಂಗ್ ಮಾಡಿಸಿರೋದು ನನಗೆ ಬೇಕಾದಂಗೆ ನಾನು ಮಾಡಿಸ್ಕೊಂಡಿದ್ದೀನಿ. ಬಾಡಿ ಬಿಲ್ಡಿಂಗಲ್ಲಿ ಏನಪ್ಪ ಒಂದು ಮೈನಸ್ ಪ್ರಾಬ್ಲಮ್ ಮಾಡಿದ್ದಾರೆ ಅಂದರೆ, ಇಲ್ಲಿ ನೋಡಿ ಇದೆಲ್ಲ ಗ್ರಿಲ್ಲು ಮಾಡವ್ರೆ. ಇದ್ರ ಆ ಕಡೆ ಒಂದು ಫೀಸ್ ಬಾಕ್ಸ್ ಬರುತ್ತೆ, ಅಲ್ಲಿ ಕೆಲಸ ಮಾಡೋಕ್ಕಾಗಲ್ಲ. ಇದನ್ನು ತೆಗೆದ್ರು ಅಷ್ಟೇ ತುಂಬ ಲೆಂತ್ ಆಗಿಬಿಡುತ್ತೆ, ಕೈಗೆ ಸಿಗಲ್ಲ ಅದು. ನೋಡಿ ಇದೆಲ್ಲ ವೆಲ್ಡ್ ಮಾಡಿಬಿಟ್ಟವ್ರಲ್ಲ, ಸ್ವಲ್ಪ ಐಡಿಯಾ ಉಪಯೋಗಿಸಿ ಮಾಡಿಲ್ಲ, ಹೆಂಗೆ ಬೇಕು ಹಂಗೆ ವೆಲ್ಡ್ ಮಾಡವ್ರೆ ಕಂಟೈನರ್ ಮಾಡಬೇಕಾದ್ರೆ. ಇದೊಂದು ನನ್ನ ಗಾಡಿನಲ್ಲಿ ಫಾಲ್ಟ್ ಐತೆ, ಇದನ್ನೆಲ್ಲ ಸ್ವಲ್ಪ ನೀವು ನೋಡ್ಕೊಂಡು ಮಾಡಿಸ್ಬೇಕು. ಆ ಕಡೆನೂ ಅಷ್ಟೇ ಡೀಸೆಲ್ ಟ್ಯಾಂಕ್ ಬರುತ್ತೆ. ನೀವು ವೆಲ್ಡಿಂಗೆಲ್ಲ ಕೆಲವೊಂದು ಸತಿ ಇಲ್ಲಿ ಓಪನ್ ಮಾಡ್ತಾರೆ ನಿಮಗೆ ನೋಡಿ ಈ ಥರ ಡೀಸೆಲ್ ಟ್ಯಾಂಕ್ ಇರೋ ಕಡೆ, ಅಂದರೆ ಗನ್ ಇಡೋದಕ್ಕೆ ಈಸಿ ಆಗಲಿ ಅಂತ. ಅದನ್ನೆಲ್ಲ ಸ್ವಲ್ಪ ನೀವು ಬಾಡಿ ಬಿಲ್ಡಿಂಗ್ ಮಾಡಿಸ್ಬೇಕಾದ್ರೆ ನೋಡಿಕೊಂಡು ಮಾಡಿಸಿದ್ರೆ ನಿಮಗೆ ಒಂದು ಒಳ್ಳೆ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಬನ್ನಿ, ನಾನು ಹೇಳ್ತಾ ಇದ್ದೀನಿ ನನಗನ್ಸಿರೋ ಮೈನಸ್ಸು. ನಿಮಗೇನಾದರೂ ಇದೇ ಥರ ಮೈನಸ್ ಇದು ಬಿಟ್ಟು ನಾನು ಹೇಳೋದು ಬಿಟ್ಟು ಎಕ್ಸ್ಟ್ರಾ ಏನಾದರೂ ಬೇರೆ ಥರನೂ ಇದೆ ಇದರಲ್ಲಿ ಪ್ರಾಬ್ಲಮ್ ಒಂದೇ ಇದ್ದರೆ ಖಂಡಿತ ಕಮೆಂಟ್ ಹಾಕಿ. ನೋಡಿ ಇದು ಮಾಡಿಸಿದ್ದೀನಲ್ಲ, ಈ ಥರ ನಾನು ಹಬ್ ಡೋರು ಮತ್ತು ಮೇಲ್ಗಡೆ ಮೆಸ್ ಡೋರ್ ಥರನೇ ಕಂಟೈನರಲ್ಲಿ ಡೋರ್ ಬರುತ್ತೆ, ಈ ಥರ ಎರಡು ಥರ ಡೋರ್ ಮಾಡಿಸಿದ್ದೀನಿ. ಇದರಲ್ಲಿ ನನಗಾಗಿರೋ ಪ್ಲಸ್ಸು ಅಂತಂದರೆ ಲೆಂತ್ ಐಟಮ್ ಎಲ್ಲ ಓಪನ್ ಮಾಡಿಬಿಡ್ತೀನಿ.
ನಿಮಗೆ ಗೊತ್ತೇ ಇದೆ, ಇಲ್ಲಿ ನೋಡಿ ಚೈನಲ್ಲಿ ಈ ಡೋರ್ನ ನಾವು ಟಾರ್ಪಲ್ ಡೋರ್ ಹಾಕೊಂಡಂಗೆ ಹೊಡಿತೀವಲ್ಲ, ಅದೇ ಥರ ಬಿಟ್ಕೊಂಡು ಲೆಂತ್ ಇದ್ದರೆ ಹೊಡಿಬೋದು. ಮತ್ತು ಮುಂದೆಗಡೆ ನೋಡಿ ಕಾಣ್ತಾ ಇದೆಯಲ್ಲ ಏರ್ ಕಟ್ಟರು, ಅದು ಅಷ್ಟೇ ಲೆಂತ್ ಇದ್ದಾಗ ಅದರೊಳಗಡೆ ಹಾಕೊಳ್ಬೋದು. ಮತ್ತು ಏನಾದರೂ ಐಟಮ್ ಇಡೋಕ್ಕೂ ಸಹ ನಮಗೆ ಸ್ಪೇಸ್ ಆಗುತ್ತೆ. ಈ ಕಂಟೈನರಲ್ಲಿ ನನಗೆ ಅಷ್ಟು ಏನು ಪ್ರಾಬ್ಲಮ್ ಬಂದಿಲ್ಲ. ನೋಡಿ ಇಲ್ಲಿ ಕಟ್ಟೋದಕ್ಕೂ ಅಷ್ಟೇ ಸೈಡಲ್ಲೆಲ್ಲ ಹಗ್ಗ ಕಟ್ಟೋದಕ್ಕೆ ಜಾಗ ಮಾಡಿದ್ದಾರೆ, ಅಷ್ಟೇನು ತೊಂದರೆ ಕಾಣಲಿಲ್ಲ. ಕೆಳಗಡೆನೂ ಸಹ ಚೆಕ್ಕರ್ ಶೀಟ್ ಹಾಕಿದ್ದಾರೆ. ಈ ಡೋರ್ ಮಾಡಿಸಿರೋದ್ರಿಂದ, ಈ ಥರ ಡಬಲ್ ಡೋರ್ ಮಾಡಿಸಿರೋದ್ರಿಂದ ಏನಪ್ಪ ಪ್ರಾಬ್ಲಮ್ ಅಂದರೆ, ಕೆಲವರು ಹೇಳ್ತಾರೆ ಡೋರ್ ತೆಗಿಯೋದೇ ಹಿಂಸೆ, ಎತ್ತಾಕೋದು ಸ್ವಲ್ಪ ವೆಯ್ಟ್ ಐತೆ. ಯಾಕೆಂದರೆ ನಾನು ಈ ಕಡೆ ಸೈಡಲ್ಲಿ ಬಂತು ಅಂದರೆ ನೋಡಿ ಇಲ್ಲಿ ನಾನು ಪ್ಲೇವುಡ್ ಕೊಡಿಸಿದ್ದೀನಿ, ಫ್ರಂಟಲ್ಲೂ ಅಷ್ಟೇ ಅಲ್ಲೂ ಪ್ಲೇವುಡ್ ಕೊಡಿಸಿದ್ದೀನಿ, ಅದಕ್ಕೆ ಸ್ವಲ್ಪ ವೆಯ್ಟ್ ಐತೆ. ಯಾಕೆ ಕೊಡಿಸಿದ್ದೀನಿ ಅಂತ ಅದನ್ನು ಹೇಳ್ತೀನಿ. ಕೆಳಗಡೆ ಓಪನ್ ಮಾಡಿ ಮೇಲ್ಗಡೆ ಕ್ಲೋಸ್ ಮಾಡ್ಕೊಂಡು ಹೋಗ್ಬೋದು, ಇಲ್ಲಾಂದರೆ ಮೇಲ್ಗಡೆ ಕ್ಲೋಸ್ ಮಾಡಿಕೊಂಡು ಇದನ್ನು ಅಷ್ಟೇ ಓಪನ್ ಮಾಡಬೇಕು ಅಂದರೆ ಸೈಡಲ್ಲಿ ಈ ಥರ ಓಪನ್ ಮಾಡ್ಕೊಂಡು ಹೋಗ್ಬೋದು. ನನಗೆ ಈ ಕಂಟೈನರಲ್ಲಿ ತುಂಬ ಇಷ್ಟ ಆಗಿದ್ದು ಅಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಈ ಒಂದು ಲಾಕ್ ಸಿಸ್ಟಮು. ಹೆಂಗೆ ಲಾಕ್ ಆಗುತ್ತೆ ಅಂದರೆ ನೋಡಿ, ಇದನ್ನು ಈ ಥರ ಎಳೆದ್ಬಿಟ್ಟು ಲಾಕ್ ಮಾಡಿದ್ರೆ ಸಖತ್ತಾಗಿ ಲಾಕ್ ಆಗುತ್ತೆ. ಡೋರು ಅಷ್ಟೇ ಶೇಕ್ ಆಗಲ್ಲ, ಆ ಕಡೆ ಒಡೆಯಲ್ಲ. ಅದೊಂದು ನನಗೆ ಸಖತ್ತು ಖುಷಿ ಆಯಿತು. ಅದಾದಮೇಲೆ ನನಗೆ ಇದೊಂದು ಇದು ಒಂದು ಲಾಕ್ ಸಿಸ್ಟಮ್ ಐತೆಲ್ಲ ನೋಡಿ. ಬಟ್ ಆ ಕಡೆ ಏನಾಗಿದೆ ಅಂದರೆ ನಾನೇ ಸ್ವಲ್ಪ ಇದನ್ನು ಆಗ್ತಾಯಿಲ್ಲ ಅಂದ್ಬಿಟ್ಟು ಸ್ವಲ್ಪ ಇದನ್ನು ಬೆಂಡ್ ಮಾಡಿ ಅದೇನೇನೋ ಆಯಿತು ಬಿಡಿ, ಇಲ್ಲಿ ಲಾಕ್ ಕಿತ್ತೋಗಿ ಡೋರ್ ಬಿಟ್ಕೊಂಡು ಹೋಗಿ ಹಂಗೆ ಉದುರೋಯ್ತದು, ಅದೊಂದು ಹಾಕ್ಸ್ಬೇಕು. ಇದು ಒಂದು ಲಾಕ್ ಸಿಸ್ಟಮ್ ನನಗೆ ಸಖತ್ತು ಇಷ್ಟ ಆಯಿತು. ಏನಂದರೆ ಒಂದು ಚೂರು ಗ್ಯಾಪ್ ಬರಲ್ಲ, ಶೇಕ್ ಆಗಲ್ಲ ಡೋರು. ನೋಡಿ ಹಿಂಗೆ ಅಳ್ಳಾಡ್ಸಿದ್ರು ಸಹ ಶೇಕ್ ಆಗಲ್ಲ. ಇದು ನನಗೆ ತುಂಬ ಇಷ್ಟ ಆಯಿತು. ಆಮೇಲೆ ಇದರಲ್ಲಿ ಮೈನಸ್, ಈ ಥರ ಡೋರ್ ಮಾಡಿಸೋದ್ರಿಂದ ಏನು ಮೈನಸ್ ಅಂದರೆ ಡೋರ್ನ ನಾವು ಕೆಳಗಡೆ ಬಿಡ್ತೀವಿ. ಕೆಳಗಡೆ ಬಿಟ್ಟಾಗ ನೋಡಿ ಇಲ್ಲೆಲ್ಲ ನನಗೆ ಡ್ಯಾಮೇಜ್ ಆಗಿದೆ ಡ್ಯಾಮೇಜ್ ಆಗಿದೆ. ಮತ್ತು ನಂದು ಇದು ಬಂಪರ್ ಬಂದಂಗೆ ನೀವು ಮುಂಚೆ ನೋಡಿದರೆ ಗೊತ್ತಿರುತ್ತೆ, ಇಲ್ಲಿವರೆಗೂ ಇತ್ತು. ಡೋರ್ ಬಂದು ಇಲ್ಲಿ ಕುತ್ಕೊಳೋದು, ಅದಕ್ಕೆ ಇಲ್ಲಿ ನೋಡಿ ರಬ್ಬರ್ ಥರ ಹಾಕ್ಸಿದೆ. ಡೋರ್ಗೆ ಬಂದು ಕುತ್ಕೊಂಡ್ರು ಅದ್ರ ಮೇಲೆ ಕುತ್ಕೊಳ್ಳಿ ಅಂತ. ಇವಾಗ ಅದಕ್ಕೆ ನಾನು ಬಂಪರ್ನೆಲ್ಲ ಕೆಳಗಡೆ ಈ ಥರ ಡೌನ್ ಕೂರಿಸ್ಬಿಟ್ಟಿದ್ದೀನಿ. ಇವಾಗೇನು ಇದು ಪ್ರಾಬ್ಲಮ್ ಇಲ್ಲ. ಅದೇ ಇದೊಂದು ಪ್ರಾಬ್ಲಮ್ ಏನಂದರೆ ಇಲ್ಲಿ ಕೆಳಗಡೆ ಬಿಡ್ತೀವಿ, ಹಿಂದೆಗಡೆ ರಿವರ್ಸ್ ಹೊಡಿಬೇಕಾದ್ರೆ ನೆಕ್ಸ್ಟು ಡಾಕಲ್ಲಿ ನೋಡ್ಕೊಂಡು ಹೊಡಿಬೇಕು, ಟಚ್ ಆಗ್ತಾ ಇರುತ್ತಲ್ಲ, ಡೋರು ಬೆಂಡಾಗೋಂಥ ಚಾನ್ಸಸ್ ಇರುತ್ತೆ. ಅದೊಂದು ಬಿಟ್ಟರೆ ಇದು ನನಗೆ ಬೆನಿಫಿಟ್ಸ್ ಇದೆ. ಸ್ನೇಹಿತರೆ, ಈ ಗಾಡಿ ಮಾಡಲ್ ಬಂದು ಟೂ ತೌಸಂಡ್ ಟ್ವೆಂಟಿ ಫೋರ್, ಆವಾಗಲೇ ಹೇಳ್ದಂಗೆ. ಮೈಲೇಜ್ ವಿಷಯ ಅಂತ ಬಂತು ಅಂದರೆ ಹತ್ತು ಮೈಲೇಜ್ ಬರುತ್ತೆ ಇಂಡಿಯನ್ ಆಯಿಲು ಭಾರತಲ್ಲಿ ಹಾಕ್ಸಿದ್ರೆ. ನೆಕ್ಸ್ಟು ಮುಂದೆ ಹೇಳ್ತೀನಿ ನಾನು, ನನಗೆ ಇವಾಗ ಹನ್ನೆರಡು ಬರ್ತಾಯಿದೆ, ಯಾವ ಬಂಕಲ್ಲಿ ಹಾಕ್ಸ್ದೆ ಏನು ಅಂತ ನೆಕ್ಸ್ಟ್ ಮುಂದೆ ಹೇಳ್ತೀನಿ. ಇವಾಗ ನನಗೆ ಇಷ್ಟು ದಿವಸ ಓಡಿಸ್ತಾ ಇದ್ದಾಗಿಂದನೂ ನಾನು ರೀಸೆಂಟಾಗಿ ಬೇರೆ ಬಂಕಲ್ಲಿ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದು, ಅವಾಗಿಂದ ನನಗೆ ಇನ್ಕ್ರೀಸ್ ಆಗೈತೆ ನನಗೆ ಮೈಲೇಜ್ ಎಲ್ಲ. ಇಷ್ಟು ದಿವಸ ಬರ್ತಾ ಇದ್ದಿದ್ದು ಮೈಲೇಜಲ್ಲಿ ನನಗೆ ಹತ್ತು ಮೈಲೇಜ್ ಬರ್ತಾಯಿತ್ತು ಸಿಟಿನಲ್ಲಿ, ಲಾಂಗಲ್ಲ ಬರೀ ಸಿಟಿನಲ್ಲಿ. ರೀಸೇಲ್ ವ್ಯಾಲ್ಯೂ ಅಂತ ಬಂತು ಅಂದರೆ ಈ ಗಾಡಿ ತುಂಬ ಚೆನ್ನಾಗಿ ಓಡ್ತಾಯಿತ್ತು. ಯಾವಾಗ ಪೋರ್ಟರ್ ಅವನು ಯಾವಾಗ ಇದನ್ನು ಫೋರ್ not ಸೆವೆನ್ಗೆ ಅಟ್ಯಾಚ್ ಮಾಡಿದ್ದ, ತುಂಬ ಚೆನ್ನಾಗಿ ಓಡ್ತಾಯಿತ್ತು ಗಾಡಿ ಫೋರ್ not ಸೆವೆನ್ಗೆ ಅಟ್ಯಾಚ್ ಆಗಿದ್ದಾಗ ಪೋರ್ಟ್ರಲ್ಲಿ. ಇವಾಗ ನನಗನ್ಸ್ದಂಗೆ ಇದು ಬಿದೋಯ್ತು. ಯಾವಾಗ ಪೋರ್ಟರ್ ಅವನು ಯಾವಾಗ ಇದನ್ನು ನೈನ್ ಫೀಟಿಗೆ ಮಾಡ್ದ, ಬಿದೋಯ್ತು, ವ್ಯಾಲ್ಯೂನೇ ಬಿದೋಯ್ತು. ಬಟ್ ಲಾಂಗು ಹೊಡೆಯೋದ್ರಲ್ಲಿ ಬಿದೋಯ್ತು ಅಂತ ನಾನು ಹೇಳಲ್ಲ, ಬೆಂಗಳೂರಲ್ಲಿ ಇದರ ವ್ಯಾಲ್ಯೂ ಬಿದೋಗಿದೆ ಅಂತ ನನ್ನ ಅನಿಸಿಕೆ. ಬಿದೋಗಿದೆಯಾ ಇಲ್ವಾ ನೀವೇ ಕಮೆಂಟ್ ಮಾಡಿ. ಈ ಗಾಡಿನ ಜಾಸ್ತಿ ಲಾಂಗ್ ಹೊಡೆಯೋರು ಇಟ್ಕೊಂಡಿದ್ದಾರೇನೋ, ಬಟ್ ಈಗ ನನ್ನ ಫ್ರೆಂಡ್ಗಳೇನೇ ನೈನ್ ಫೀಟ್ ಆದಾಗಿಂದ ಎಷ್ಟೋ ಜನ ಬಡ ದೋಸ್ನ ಮಾರಾಕ್ಬಿಟ್ಟಿದ್ದಾರೆ. ಕಾರಣ ಏನಂದರೆ ಈ ಗಾಡಿ ಫೋರ್ not ಸೆವೆನ್ನ ಒಂದು ಲೆಕ್ಕಾಚಾರದಲ್ಲಿ ನಡೀತಾ ಇಲ್ಲ, ನೈನ್ ಫೀಟ್ಗೆ ನಡೀತಾ ಇದೆ ಅನ್ನೋ ಒಂದು ಉದ್ದೇಶಕ್ಕೆ ಈ ಗಾಡಿಯ ಒಂದು ವ್ಯಾಲ್ಯೂ ಕಡಿಮೆ ಆಗಿದೆ ಅಂತ ನನ್ನ ಅನಿಸಿಕೆ. ಫೋರ್ not ಸೆವೆನ್ಗೆ ಫೋರ್ not seven ಇದ್ದಾಗ ಇದು ಫೋರ್ not ಸೆವೆನ್ಗೆ ಲೆಕ್ಕಾಚಾರವಾಗಿ ಎಲ್ಲ ಕಂಪೇರ್ ಮಾಡೋರು. ಫೋರ್ not seven ಅಂದರೆ ಇದು, ಇದು ಅಂದರೆ ಫೋರ್ not seven ಆ ಥರ ನೋಡ್ತಾಯಿದ್ರು. ಇವಾಗ ಫೋರ್ not ಸೆವೆನೇ ದೊಡ್ಡದು, ಇದು ಚಿಕ್ಕದು ಅನ್ನೋ ಥರ ಆಗೋಗ್ಬಿಟ್ಟಿದೆ. ಇದಕ್ಕೆ ಅದರಿಂದ ಇದರ ಒಂದು ವ್ಯಾಲ್ಯೂ ಕಡಿಮೆ ಆಗಿದೆ. ಮತ್ತು ರೀಸೇಲ್ ವ್ಯಾಲ್ಯೂ ಸಹ ಇದ್ರದ್ದು ಇವಾಗ ಸದ್ಯಕ್ಕೆ ಇಲ್ಲ, ಕಡಿಮೆ ಆಗಿದೆ. ಡೀಸೆಲ್ ಬಂದು ಇದು ಐವತ್ತು ಲೀಟ್ರ್ ಕೆಪಾಸಿಟಿ ಡೀಸೆಲ್ಲು. ಇದು ಆ್ಯಡ್ ಬ್ಲೂ ಆ್ಯಡ್ ಬ್ಲೂ ನಾನು ಗಾಡಿ ತಗೊಂಡಾಗ ಆ್ಯಡ್ ಬ್ಲೂ ಗಾಡಿ ಬಿಟ್ಟಿರಲಿಲ್ಲ. ನನಗೂ ವಿತೌಟ್ ಆ್ಯಡ್ ಬ್ಲೂ ಗಾಡಿನೇ ಇಷ್ಟ, ಏಕೆಂದರೆ ಖರ್ಚು ಕಡಿಮೆ ಇರುತ್ತಲ್ಲ ಅಂತ. ನಾನು ತೊಗೊಂಡ್ಬೇಕಾದ್ರೆ ಬಿಡಲಿಲ್ಲ, ನಾನು ತಗೊಂಡಾದ್ಮೇಲೆ ವಿತೌಟ್ ಆ್ಯಡ್ ಬ್ಲೂ ಬಿಟ್ಟರು. ತಗೊಂಡಾದ್ಮೇಲೆ ಇನ್ನೇನು ಮಾಡೋದು, ಏನು ಮಾಡೋಕ್ಕಾಗಲ್ವಲ್ಲ, ಅದಕ್ಕೆ ನಾನು ಸುಮ್ಮನಾದೆ. ಇದು ಮೈಲೇಜ್ ಎಲ್ಲ ಯಾವ ಥರ ಬರುತ್ತಪ್ಪ ಅಂದರೆ, ನನ್ನ ಗಾಡಿ ಇವಾಗ ಸದ್ಯಕ್ಕೆ ನೋಡಿ, ನನಗೂ ಇಷ್ಟು ದಿವಸ ಗೊತ್ತಿರಲಿಲ್ಲ, ಬಟ್ ನಾನು ಚೆಕ್ ಮಾಡಿದ್ದೀನಿ. ಇಂಡಿಯನ್ ಆಯಿಲು ಮತ್ತು ಭಾರತ್ತು ಎಲ್ಲ ತಾವು ಹಾಕ್ಸಿದ್ರೆ ಹತ್ತು ಹತ್ತುವರೆ ಸಿಟಿನಲ್ಲಿ ಬರ್ತಾಯಿತ್ತು. ಬಟ್ ಈ ನೈರಾ ಬಂಕಲ್ಲಿ ಹಾಕ್ಸಿದೆ ನಾನು, ನನಗೆ ನಂಬೋಕೆ ಆಗ್ತಾಯಿಲ್ಲ, ಹನ್ನೆರಡು ಬತ್ತೈತೆ ಮೈಲೇಜು. ಎರಡು ಸತಿ ಚೆಕ್ ಮಾಡಿದ್ದೀನಿ, ಒಂದು ಸತಿ ಚೆಕ್ ಮಾಡಿದೆ ಹನ್ನೆರಡು ಬಂತು, ಮತ್ತು ಇನ್ನೊಂದು ಸತಿ ಫುಲ್ ಟ್ಯಾಂಕ್ ಮಾಡಿ ಚೆಕ್ ಮಾಡಿಸ್ದೆ, ಎ ಸಿ ಎಲ್ಲ ಹಾಕೊಂಡು ಹೊಡೆದೆ, ಆದ್ರೂ ಸಹ ಹನ್ನೆರಡು ಹನ್ನೊಂದುವರೆ ಆ ಥರ ಮೈಲೇಜ್ ಬರ್ತಾಯಿದೆ. ನೈರಾ ಬಂಕಲ್ಲಿ ಅಷ್ಟೊಂದು ಮೈಲೇಜು ನನಗೆ ಬತ್ತೈತೆ ಅಂದರೆ ನನಗೆ ನಂಬೋಕೆ ಆಗ್ತಾಯಿಲ್ಲ. ನೈರಾ ಬಂಕು ಸಖತ್ತಾಗಿದೆ. ಮತ್ತು ನೀವು ಯಾರನ್ನ ಹಾಕ್ಸ್ತಾ ಇದ್ದರೆ ಕಮೆಂಟ್ ಮಾಡಿ, ಯಾವ ಥರ ನಿಮಗೆ ಮೈಲೇಜ್ ಎಲ್ಲ ಜಾಸ್ತಿ ಇನ್ಕ್ರೀಸ್ ಆಗಿದೆಯಾ ನಾರ್ಮಲ್ ಬಂಕಿಗೆ ಹೋಲ್ಸ್ಕೊಂಡ್ರೆ, ನೈರಾ ಪರವಾಗಿಲ್ವಾ, ಇಲ್ಲ ನೈರಾಗಿನ ಬೆಸ್ಟ್ ಬೇರೆ ಬಂಕ್ ಏನಾದರೂ ಇದೆಯಾ, ಕಮೆಂಟ್ ಮಾಡಿ. ಈ ಗಾಡಿನ ಕಂಪೇರ್ ಮಾಡೋದಾದರೆ ಈ ಗಾಡಿ ನನಗನ್ಸ್ದಂಗೆ ನಾನು ಸುಮಾರು ಜನ ನೋಡಿದ್ದೀನಿ, ಈ ಇಂಟ್ರಾ ಗಾಡಿ, ಈ ಬುಲೆರೋ ಗಾಡಿ ಎಲ್ಲ ಓಡಿಸ್ಕೊಂಡು ಹೋಗ್ತಾ ಇರ್ತಾರಲ್ಲ, ಅಷ್ಟು ಈಸಿ ಇಲ್ಲ ಇದು. ಆ ಥರ ನಾವು ಎಳೆದಾಡ್ಕೊಂಡು ಓಡ್ಸೋಕ್ಕಾಗಲ್ಲ. ಏನೋ ಗೊತ್ತಿಲ್ಲ, ಅದೇನು ಗಾಡಿ ಅಗಲನೋ ಏನೋ ಗೊತ್ತಿಲ್ಲ. ಕಂಟೈನರ್ದೇನು ಪ್ರಾಬ್ಲಮ್ ಇಲ್ಲ, ಕಂಟೈನರು ನನಗೆ ಅಗಲ ಅಂತ ಅನಿಸೇ ಇಲ್ಲ. ಬಟ್ ಮುಂದೆಗಡೆನೇ ಅಷ್ಟೇ, ಅಷ್ಟು ನನಗೆ ಈಸಿಯಾಗಿ ಹೆಂಗೆ ಬೇಕೋ ಹಂಗೆ ಟರ್ನ್ ಮಾಡಿಕೊಂಡು ಎಲ್ಲಿ ಬೇಕೋ ಅಲ್ಲಿ ನುಗ್ಗಿಸ್ಕೊಂಡು ಈ ಬೇರೆ ಕಾರ್ಗಳ ಥರ ಓಡಿಸ್ಕೊಂಡು ಹೋಗ್ತಾರೆ ನೋಡಿ ಇಂಟ್ರಾ ಗಾಡಿಗಳನ್ನೆಲ್ಲ, ಆ ಥರ ಈ ಗಾಡಿನ ಓಡ್ಸೋಕ್ಕೆ ಆಗಿಲ್ಲ. ಕಂಪೇರ್ ಮಾಡೋದಾದರೆ ಏನು ಕೆಪಾಸಿಟಿ ಕೊಟ್ಟಿದ್ದಾನೆ R T O passing capacity, ಅಷ್ಟು ಹಾಕ್ಕೊಂಡು ಸಿಟಿನಲ್ಲಿ ಓಡಿಸ್ಕೊತೀವಿ ನಾವು ಅಂತಂದರೆ ಈ ಗಾಡಿ ಬೆಸ್ಟು. ಬುಲೆರೋನೆಲ್ಲ ನಾವು ನೋಡ್ತೀವಿ, ಅದನ್ನು ಹಾಕ್ಕೊತೀವಿ ಅಂದರೆ ಬುಲೆರೋ ಗಾಡಿಗಳು ಸಿಟಿನಲ್ಲಿ ನಿಮಗೆ ಗೊತ್ತೇ ಇದೆ, ಬಾನೆಟು ಉದ್ದ, ಆ ಗಾಡಿಗಳು ಕಟಿಂಗ್ ಆಗಲ್ಲ. ಬುಲೆರೋ ಗಾಡಿಗಳು ಚೆನ್ನಾಗಿದೆ. ಮೈಲೇಜ್ ಅಂತ ಬಂದರೆ ಸೇಮ್ ಬರ್ಬೋದು ನನಗೂ, ಅದು ಬುಲೆರೋನು ಹತ್ತೇ ಬರ್ಬೋದು, ಇದು ಹತ್ತೇ ಬರುತ್ತೆ. ಆದ್ದರಿಂದ ಸೇಮ್ ಈಕ್ವಲ್. ಆ ಪಿಕಪ್ಪಲ್ಲಿ ಮಾತ್ರ ಇದು ತ್ರೀ ಸಿಲಿಂಡರ್ ಆಗಿರೋದ್ರಿಂದ ಸಡನ್ನಾಗಿ ಪಿಕಪ್ ಕೀಳಲ್ಲ. ನಮಗೆ ಮೇಯ್ನು ನನಗೆ ಮೈನಸ್ ಅನಿಸಿರೋದೇ ಅದು. ಅಂದರೆ ಇವರು ಏನು ಟನ್ನೇಜ್ ಕೊಟ್ಟಿದ್ದಾರೆ ಅದಕ್ಕೆಲ್ಲ ಸಖತ್ತಾಗಿ ಎತ್ಕೊಳ್ಳುತ್ತೆ ಪಿಕಪ್ಪು. ಬಟ್ ನಾವು ಸ್ವಲ್ಪ ಜಾಸ್ತಿ ಹಾಕಿದಾಗ, ಬುಲೆರೋಗೂ ಜಾಸ್ತಿ ಹಾಕಿದಾಗ ಅದು ಸಡನ್ ಎತ್ಕೊಳ್ಳುತ್ತೆ. ಬಟ್ ಈ ಗಾಡಿ ನಮಗೆ ಲೋಡ್ ಜಾಸ್ತಿ ಇದ್ದಾಗ, ಅದರಲ್ಲೂ ಸಿಟಿನಲ್ಲಂತೂ ಪಿಕಪ್ಪೇ ತಗೊಳಲ್ಲ.
ಅದೊಂದು ಮೈನಸ್ಸು ನಮ್ಗನ್ಸಿರೋದು. ತ್ರೀ ಸಿಲಿಂಡರೇ ಇದಕ್ಕೆ ಪ್ರಾಬ್ಲಮ್ಮು ಅಂತ ನಮ್ಗನ್ಸುತ್ತೆ. ಇದ್ರದ್ದು ಬಿಟ್ಟು ದೋಸ್ತ್ ಇದೆಯಲ್ಲ, ಬರೀ ದೋಸ್ತು, ಆ ಗಾಡಿಗಳು ನನ್ನ ಫ್ರೆಂಡ್ ಸರ್ಕಲಲ್ಲಿ ಹೇಳ್ತಾರೆ ಈ ಗಾಡಿಗಿನ ಆ ಗಾಡಿ ಚೆನ್ನಾಗಿ ಪಿಕಪ್ ಎತ್ಕೊಳ್ಳುತ್ತೆ, ಬಟ್ ಇದು ಎತ್ಕೊಳಲ್ಲ, ಹೋಗ್ತಾ ಹೋಗ್ತಾ ಇದು ಪಿಕಪ್ ಎತ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಈ ಗಾಡಿಗಳೆಲ್ಲ ಲೋಕಲ್ಗೆ ಅಷ್ಟು ಸೂಟಬಲ್ ಆಗಲ್ಲ, ಪಿಕಪ್ಪಲ್ಲಿ ಲಾಂಗ್ ಹೊಡೆಯೋದಕ್ಕೆ ಈ ಗಾಡಿ ತುಂಬ ಬೆಸ್ಟು ಅಂತ ನನಗೆ ಹೇಳವ್ರೆ, ಮತ್ತು ನನಗೂ ಸಹ ಅನಿಸಿದೆ. ಮೇಂಟೆನೆನ್ಸ್ ಅಂತ ಬಂತು ಅಂದರೆ ಬರೀ ಆಯಿಲ್ ಚೇಂಜ್ಗೆ ಆದರೆ ನಂದು ಇವಾಗ ಫ್ರೀ ಸರ್ವಿಸ್ ಇದೆ, ಒಂದು ಎರಡು ಸಾವಿರನೂ ಆಗಿದೆ, ನಾಲ್ಕು ಸಾವಿರನೂ ಆಗಿದೆ. ಬಟ್ ಈ ಲೈಲ್ಯಾಂಡಲ್ಲಿ ಸರ್ವೀಸು ಅಷ್ಟಕ್ಕಷ್ಟೇ, ಹೇಳ್ಕೊಳೋ ಅಂಥ ಸರ್ವಿಸ್ ಏನಿಲ್ಲ, ಅಷ್ಟು ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ. ಮತ್ತು ಅಮೌಂಟು ಅಷ್ಟೇ ಯದ್ವಾ ತದ್ವಾ ಹಾಕೋಂಥ ಅದು ನಾನು ನನಗೆ ಹಾಕಿದ್ದಾರೆ, ನಾನೇ ಎಷ್ಟೊಂದು ಸತಿ ಅದ್ರದ್ದು ಎಲ್ಲ ಮಾತುಕತೆ ಆಡಿ ಬಗೆಹರಿಸ್ಕೊಂಡು ಬಂದಿದ್ದೀನಿ. ಸರ್ವೀಸು ಅಷ್ಟಕ್ಕಷ್ಟೇ. ಮೇಂಟೆನೆನ್ಸು ನಾನು ಇವಾಗ ಹೇಳೋಕ್ಕೆ ಹೋಗಲ್ಲ, ಯಾಕೆಂದರೆ ನನಗೆ ಹೊಸ ಗಾಡಿ ಆಗಿರೋದ್ರಿಂದ ಅಷ್ಟು ಇದರಲ್ಲಿ ಅನುಭವ ಕಡಿಮೆ. ಮೇಂಟೆನೆನ್ಸ್ ಚಾರ್ಜೆಲ್ಲ ನಿಮ್ಮ ಗಾಡಿ ಇವಾಗ ಯಾರು ಯೂಸ್ ಮಾಡ್ತಾ ಇದ್ದೀರಾ, ಇದರಲ್ಲಿ ತುಂಬ ಸೀನಿಯರ್ ಯಾರು ಇರ್ತೀರಾ ನಿಮಗೆ ಗೊತ್ತಿರುತ್ತೆ ಏನು ಇದ್ರ ಬಗ್ಗೆ ಅಂತ. ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಮೇಂಟೆನೆನ್ಸ್ ಕಾಸ್ಟ್ ಹೆಂಗೆ ಏನು ಅಂದ್ಬಿಟ್ಟು ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡಾಕ್ತೀನಿ. ಸ್ನೇಹಿತರೆ, ಮಾರ್ಕೆಟಲ್ಲಿ ಯಾವ ಥರ ನಡೀತಾ ಇದೆ ಅಂದರೆ ನಾನು ನಿಮಗೆ ಗೊತ್ತೇ ಇದೆ, ನಾನು ಮಾಡ್ತಾ ಇರೋದು ಪೋರ್ಟರಲ್ಲಿ. ಪೋರ್ಟ್ರಲ್ಲಿ ನಾನು ಮಾಡ್ತಾ ಇದ್ದೀನಿ ಈ ಗಾಡಿನಲ್ಲಿ ಫೋರ್ not seven ಬಾಡಿಗೆ ಹೊಡಿತಾ ಇದ್ದೀನಿ. ಪೋರ್ಟರ್ ಲೆಕ್ಕಾಚಾರವಾಗಿ ಹೋದರೆ ಈ ಗಾಡಿ ತಗೊಂಡು ನೈನ್ ಫೀಟ್ ಬಾಡಿಗೆ ಹೊಡಿಬೇಕು. ನೈನ್ ಫೀಟ್ ಏನಾದರೂ ನಾವು ಮಾಡ್ತೀವಿ ಅಂತ ಹೋದರೆ ಖಂಡಿತ ಈ ಗಾಡಿನಲ್ಲಿ ಮಾಡೋದು ವರ್ಕೌಟ್ ಆಗಲ್ಲ. ಈ ಗಾಡಿ ಕೊಡೋ ಮೈಲೇಜಿಗೆ ನೈನ್ ಫೀಟ್ಗೆ ಖಂಡಿತ ಇದು ವರ್ಕೌಟ್ ಆಗಲ್ಲ. ಇವಾಗೇನೋ ಇಂಟ್ರಾ ವಿ ಫಿಫ್ಟಿ ಎಲ್ಲ ಬಿಟ್ಟಿದಾರಲ್ಲ, ಅದೆಲ್ಲ ಪಾಸಿಂಗ್ ಜಾಸ್ತಿ ಇರ್ಬೋದು. ನೈನ್ ಫೀಟ್ ಮಾಡ್ತೀನಿ ಅಂದರೆ ಇಂಟ್ರಾ is the best ಅಂತ ನನ್ನ ನನಗನ್ಸುತ್ತೆ, ಯಾಕೆಂದರೆ ಮೈಲೇಜ್ ಎಲ್ಲ ಜಾಸ್ತಿ ಇರುತ್ತೆ. ಆದ್ದರಿಂದ ಈ ಗಾಡಿ ನಾನು ಪೋರ್ಟ್ರಲ್ಲೇ ಮಾಡ್ತಾ ಇರೋದ್ರಿಂದ ಹೇಳ್ತಾ ಇದ್ದೀನಿ. ಲಾಂಗೆಲ್ಲ ಹೊಡೆಯೋದಕ್ಕೆ ಸ್ವಲ್ಪ ಟನ್ನೇಜ್ ಹಾಕ್ಕೊಂಡು ಲಾಂಗೆಲ್ಲ ಹೊಡೆಯೋದಕ್ಕೆ ಚೆನ್ನಾಗೈತೆ. ಬಟ್ ಪೋರ್ಟರಲ್ಲಿ ನಾವು ಮಾಡ್ತೀವಿ ಅಂದರೆ ಇವಾಗ ನಾವೇನೇ ಪಲ್ಟಿ ಹೊಡೆದ್ರು ಅವ್ರು ಫೋರ್ not ಸೆವೆನ್ಗೆ ಅಟ್ಯಾಚ್ ಮಾಡಲ್ಲ. ನಾನು ಹೆಂಗೆ ಮಾಡ್ತಾಯಿದ್ದೀನಿ ಅಂದರೆ ನಾನು ಹೆಂಗೋ ಫ್ರೆಂಡ್ದು ಯಾವುದೋ ಒಂದು ಐಡಿ ಐತೆ, ಅದನ್ನು ಅದರಲ್ಲಿ ಮಾಡ್ಕೊತಾ ಇದ್ದೀನಿ. ಬಟ್ ನೀವು ಹೊಸ ಗಾಡಿ ಹಾಕ್ತೀವಿ, ನಮಗೂ ಫೋರ್ not seven ಆಗುತ್ತಾ ಅಂದರೆ ಖಂಡಿತ ಆಗಲ್ಲ. ಈ ಗಾಡಿ ತಂದರೆ ನೈನ್ ಫೀಟಲ್ಲೇ ಮಾಡ್ಕೊಬೇಕು. ನೈನ್ ಫೀಟಲ್ಲಿ ಮಾಡಿದ್ರೆ ನಿಮಗೆ ದುಡ್ದಿದ್ದೆಲ್ಲ ಡೀಸೆಲ್ಗೆ ಹೋಗ್ಬಿಡುತ್ತೆ. ನಾನೇನಾದರೂ ಈ ಗಾಡಿನ ನೈನ್ ಫೀಟಲ್ಲಿ ಮಾಡು ಅಂದರೆ ವಿಧಿನೇ ಇಲ್ಲ, ನೈನ್ ಫೀಟಲ್ಲೇ ಮಾಡಬೇಕು ಅಂದರೆ ಬೆಳಗ್ಗೆಗೆ ಮಾರಾಕ್ಬಿಡ್ತೀನಿ. ಪೋರ್ಟರಲ್ಲಿ ಯಾವ ಥರ ಇದೆ ಅರ್ನಿಂಗ್ಸು ಅಂತಂದರೆ ಈಗ ಸದ್ಯಕ್ಕೆ ಒಂದು ಮೂರು ಸಾವಿರ ಮಾಡ್ತಾಯಿದ್ದೀವಿ ಫೋರ್ not seven ಬಾಡಿಗೆ ಹೊಡೆದು ನಮ್ಮ ಗಾಡಿನಲ್ಲಿ. ಲೋನ್ ಕಟ್ಟೋಕ್ಕೆಲ್ಲ ಏನು ತೊಂದರೆ ಇಲ್ಲ, ಸದ್ಯಕ್ಕೆ ಮಾಡಿಕೊಂಡು ಹೋಗ್ತಾಯಿದ್ದೀವಿ. ಪೋರ್ಟರಲ್ಲಿ ವರ್ಸ್ಟ್ ಏರಿಯಾಗಳು ಅಂತ ಯಾವುದ್ರಲ್ಲಿ ಎಲ್ಲಿ ಹೋದರೆ ಬೀಳಲ್ಲ ಡ್ಯೂಟಿ ಅಂತ ಕಮೆಂಟ್ಸ್ ಹಾಕಿದರೆ ಹಾಗೆ ಅದನ್ನು ಹೇಳ್ಬಿಡ್ತೀನಿ. ನನಗನ್ನಿಸ್ದಂಗೆ ನಮ್ಮ ಗಾಡಿಗೆ ಫೋರ್ not seven ಗಾಡಿಗೆ ಈ ಮಾಲೂರು ಕಡೆ ಹೋದರೆ ಡ್ಯೂಟಿಗಳು ಬೀಳೋದೇ ಇಲ್ಲ. ಹೊಸಕೋಟೆ ಕಡೆ ಹೋದರೆ ಅಲ್ಲಿ ಬೀಳುತ್ತೆ, ಬಟ್ ತುಂಬ ಕಡಿಮೆ. ಈ ಕಡೆ ಅವಲಹಳ್ಳಿ ಆ ಆ side K R Puram side ಬಂದರೆ ಅಲ್ಲಿಂದ ಆರ್ಡ್ರ್ ಬರುತ್ತೆ. ಹೊಸಕೋಟೆಗೆ ಹೋದರೆ ಅಲ್ಲಿಂದ ಈ ಕಡೆಗೆ ಬರಲೇಬೇಕು. ನಾನು ಹೋಗಿರೋದ್ರಲ್ಲಿ ಒಂದು ಸತಿನೂ ಫೋರ್ not seven ಬಾಡಿಗೆ ಹಾಕೊಂಬಂದೇ ಇಲ್ಲ ಹೊಸಕೋಟೆಯಿಂದ. ಇನ್ನೂ ಬೇಕಾದ್ರೆ ಈ ಬೂದಿಗೆರೆ ಕ್ರಾಸು ಆ ಕಡೆಯಿಂದ ನನಗೆ ಬಾಡಿಗೆ ಸಿಕ್ಕಿದೆ. ಮಾಲೂರಿಂದನೂ ಅಷ್ಟೇ ಖಾಲಿ ಬಂದಿದ್ದೀನಿ. ಮತ್ತು ದೊಡ್ಡಬಳ್ಳಾಪುರದಿಂದನೂ ಅಷ್ಟೇ ತುಂಬ ರೇರು. ದೊಡ್ಡಬಳ್ಳಾಪುರ ಇಂಡಸ್ಟ್ರಿಯಲ್ ಏರಿಯಾಗೆ ಹೋದ್ರಿ ಅಂದರೆ ನೀವು ಫೋರ್ not ಸೆವೆನ್ಗೆ ಬಾಡಿಗೆನೇ ಬರೋಲ್ಲ.
ನೆಕ್ಸ್ಟು ಏರ್ಪೋರ್ಟು, ದೇವನಹಳ್ಳಿ ಏರ್ಪೋರ್ಟ್ಗೆ ಹೋದರೂ ಅಷ್ಟೇ ನಿಮಗೆ ಅಲ್ಲಿಂದನೂ ಸಹ ಬಾಡಿಗೆಗಳು ತುಂಬ ಕಡಿಮೆ, ಬರೋದೇ ಇಲ್ಲ. ಈ ನಡುವೆ ಜಿಗಣಿಗೆ ಹೋಗ್ತಾಯಿದ್ವಿ. ಜಿಗಣಿಯಿಂದ ಏನಾದರೂ ಅಷ್ಟೇ ನೀವು ಮಧ್ಯಾಹ್ನ ಏನಾದರೂ ಜಿಗಣಿಗೆ ಫಾರ್ ಎಕ್ಸಾಂಪಲ್ ಒಂದು ನಾಲ್ಕೈದು ಗಂಟೆಗೆ ಹೋಗ್ಬಿಟ್ರಿ ಅಂದರೆ ಅಲ್ಲಿಂದ ಆರ್ಡ್ರುಗಳು ಸಹ ಸಿಗಲ್ಲ, ಅಲ್ಲಿಂದನೂ ಸಹ ಖಾಲಿ ಬರಬೇಕಾಗಿರುತ್ತೆ. ಬೆಳಗ್ಗೆನೇ ಹೋದರೆ ಯಾವ್ದಾದ್ರು ಒಂದು ಹಾಕೊಂಬರ್ಬೋದು. ಈ ಕಡೆ ಎಲೆಕ್ಟ್ರಾನಿಕ್ ಸಿಟಿ ಅಲ್ಲೆಲ್ಲ ಪರವಾಗಿಲ್ಲ, ಬೊಮ್ಮನಹಳ್ಳಿ ಅಲ್ಲೇ ನಾನು ಅಲ್ಲೇ ನಾನು ಏನು ತೊಂದರೆ ಇಲ್ಲ, ಬೀಳುತ್ತೆ. ಇಷ್ಟು ಮೇಯ್ನ್ ಮೇಯ್ನು ಈ ಥರ ಐಡೆಂಟಿಫೈ ಮಾಡಿದ್ದೀನಿ. ಮತ್ತು ಅಷ್ಟೇ ತುಂಬ ಲಾಂಗು ಅಷ್ಟೇ, ನೀವು ದುಡ್ಡನ್ನು ನೋಡಿ ಕೆಲವರು ಎತ್ಕೊಂಡ್ಬಿಡ್ತಾರೆ, ಬಟ್ ಆ ಕಡೆಯಿಂದ ಖಾಲಿ ಬರ್ತಾರೆ. ಇಲ್ಲಿಂದ ಮೂರುವರೆ ಸಾವಿರ ರೂಪಾಯಿಗೆ ಹೋದ್ರೂ ಹಿಂಗೋಗಿ ಹಿಂಗೆ ಬರೋಕ್ಕೆ ಒಂದೂವರೆ ಸಾವಿರ ಎರಡು ಸಾವಿರ ಡೀಸೆಲ್ಲೇ ಆಗೋಗ್ಬಿಟ್ರೆ ತ್ರೀ ವೀಲರಲ್ಲಿ ಎರಡು ಸಾವಿರ ದುಡಿತಾವ್ರೆ ಅಲ್ವಾ. ಎರಡು ಸಾವಿರನೂ ಒಳ್ಳೆ ಅರ್ನಿಂಗ್ಸ್ ಅಲ್ಲ. ಏನಂದರೆ ಇವಾಗ ಮೂರುವರೆ ಸಾವಿರ ಅಂತ ಬಿತ್ತು ಅಂದರೆ ತುಂಬ ದೂರ ಬೀಳುತ್ತೆ. ಅಲ್ಲಿಂದ ನಮಗೆ ವಾಪಸ್ ಬರೋದಕ್ಕೆ ಒಂದೂವರೆ ಸಾವಿರ ಡೀಸೆಲ್ ಕುಡ್ದೇ ಕುಡಿಯುತ್ತೆ. ಒಂದು ಐನೂರು ರೂಪಾಯಿ ಕಮಿಷನ್ಗೆ ಅದಕ್ಕೆ ಇದಕ್ಕೆ ಅಂತ ಎತ್ತಿಕ್ಬಿಟ್ರೆ ನಮಗೆ ಒಂದು ಎರಡು ಸಾವಿರ ಉಳಿಯಲ್ಲ, ಒಂದೂವರೆ ಸಾವಿರ ಉಳ್ಕೊಂಡಂಗಾಗುತ್ತೆ. ಅದರಲ್ಲಿ ಒಂದು ಸಾವಿರ ಲೋನ್ಗೆ ಎತ್ತಿಕ್ಬಿಡ್ಬೇಕು. ಇನ್ನೊಂದು ಐನೂರು ರೂಪಾಯಿ ಉಳ್ಸೋದಕ್ಕೋಸ್ಕರ ಅಷ್ಟು ದೂರ ದಿನ ಎಲ್ಲ ಒಂದು ಬಾಡಿಗೆ ಹೊಡಿಬೇಕಾಗ್ತದೆ. ಅದಕ್ಕೆ ಲಾಂಗ್ ಎಲ್ಲ ಬಿದ್ದರೆ ಸ್ವಲ್ಪ ನೋಡಿಕೊಂಡು ಹೊಡಿಬೇಕು ಫೋರ್ not seven ಅವರು ಅಂತ ನನ್ನ ಅನಿಸಿಕೆ. ಇಲ್ಲೇ ಬೆಂಗಳೂರಲ್ಲೇ ಇದ್ದರೆ ನಮಗೆ ಅದೊಂದು ಆರ್ಡ್ರ್ ಕಂಪ್ಲೀಟ್ ಆದಮೇಲೂ ಸಹ ಇನ್ನೊಂದು ಯಾವ್ದಾದ್ರು ಬರುತ್ತೆ ಅನ್ನೋ ಒಂದು ನಂಬಿಕೆ ಇರುತ್ತೆ. ದೂರ ಎಲ್ಲ ಎತ್ಕೊಂಡು ಹೋಗ್ಬಿಟ್ರೆ, ಈ ತಮಿಳ್ನಾಡಿಗಂತೂ ಹೋಗ್ಬಿಟ್ರೆ ಅಲ್ಲಿ ಔಟ್ ಆಫ್ ಸ್ಟೇಷನ್ ಅಂತ ಹೋಗ್ತೀವಿ, ಟಿ ಪಿ ಕಟ್ಟಬೇಕು, ಟೋಲ್ ಕಟ್ಕೊಂಡು ಹೋಗಬೇಕು. ಮತ್ತು ತಮಿಳ್ನಾಡಲ್ಲಿ ಬಾಡಿಗೆನೇ ಬರೋಲ್ಲ, ಬರ್ತಾಯಿದೆ ಬಟ್ ಕಡಿಮೆ, ಬಂದೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಬರಲ್ಲ ಅಂದ್ಕೊಳ್ಳಿ ಆಲ್ಮೋಸ್ಟು. ಬಂದು ನೀವು ಅಲ್ಲಿಂದ ಅನ್ಲೋಡ್ ಮಾಡ್ಕೊಂಡು ಎಲೆಕ್ಟ್ರಾನಿಕ್ ಸಿಟಿ ಕಡೆ ಬರೋಷ್ಟರಲ್ಲಿ ಸಾಯಂಕಾಲ ಆಗೋಗ್ಬಿಡುತ್ತೆ. ಸಾಯಂಕಾಲ ಐದು ಗಂಟೆ ಐದೂವರೆ ಮೇಲೆ ಆಯಿತು ಅಂದರೆ ನಿಮಗೆ ಅಲ್ಲಿಂದ ಬಾಡಿಗೆಗಳೇ ಬರೋಲ್ಲ ಯಾವುದೂ. ಏನು ಮಾಡ್ತೀರಾ ತಮಿಳ್ನಾಡಿಗೆಲ್ಲ ಹೋಗ್ಬಿಟ್ರೆ, ಅದರಲ್ಲೂ ಬಾರ್ಡ್ರು ಕಡೆ ಹೋಗ್ಬಿಟ್ರೆ ಅಂತ ನಿಮಗೆ ಲಾಸೇ ಅಂದ್ಕೊಂಡ್ಬಿಡಿ ಬಾಡಿಗೆನ, ದೊಡ್ಡ ದೊಡ್ಡ ಗಾಡಿಗಳಿಗೆಲ್ಲ ಹೋದರೆ. ಒಂದು ಏನಂದರೆ, ನಾನು ನೀವು ನೋಡಿದ್ದೀರಾ ಬ್ಲೇಡ್ ಕೊಡಿಸಿದ್ದೀನಲ್ಲ, ಹಿಂದೆಗಡೆ ಎರಡು ಬ್ಲೇಡ್ ಕೊಡಿಸಿದ್ದೀನಿ, ಮುಂದೆಗಡೆ ಬ್ಲೇಡೇ ಕೊಡಿಸಿಲ್ಲ. ಲೋಡು ಹಿಂದೆಗಡೆ ಕೊಡಿಸಿ ಮುಂದೆಗಡೆ ಕೊಡಿಸಿಲ್ಲ ಅಂದರೆ ಏನಾಗುತ್ತೆ ಅಂದರೆ, ಲೋಡ್ ಮುಂದೆಗಡೆ ಬಿಟ್ಟಾಗ ಮುಂದೆಗಡೆ ಬಿದ್ದಾಗ ಗಾಡಿ ಫುಲ್ಲು ಕುತ್ಕೊಳ್ಳುತ್ತೆ, ಗಾಡಿ ಓಡಿಸೋದಕ್ಕೆ ಆಗಲ್ಲ. ನಂದು ಲಾಸ್ಟ್ ಟೈಮ್ ಹಿಂಗೆ ಅಂದರೆ ಲೋಡ್ ಫುಲ್ ಮುಂದಕ್ಕೂ ಇರಲಿಲ್ಲ, ಲೆವೆಲಾಗಿ ಹಾಕಿದ್ರು, ಬಟ್ ಮುಂದೆ ಸಿಕ್ಕಾಪಟ್ಟೆ ವೆಯ್ಟು ಅನಿಸುತ್ತೆ ಲೆವೆಲಾಗಿ ಹಾಕಿದ್ರು. ಹಿಂದೆಗಡೆ ಜಾಸ್ತಿ ವೆಯ್ಟ್ ಇದ್ದಾಗ ಗಾಡಿ ಸಖತ್ತಾಗಿ ನುಗ್ಗುತ್ತೆ, ಸ್ಟೇರಿಂಗು ಅಷ್ಟೇ ಈಸಿಯಾಗಿ ತಿರುಗಿಸ್ಬೋದು, ಒಳ್ಳೆ ಪಿಕಪ್ಪು ಇರುತ್ತೆ ನಮಗೆ. ಫುಲ್ಲು ಲೆವೆಲಾಗಿ ಲೋಡ್ ಬಿದ್ದಾಗ ಏನಾಗುತ್ತೆ, ಗಾಡಿ ಫ್ರಂಟು ಕುತ್ಕೊಂಡಂಗಾಗುತ್ತೆ. ಬಟ್ ಏನಂದರೆ ನಮಗೆ ಪಿಕಪ್ಪು ಆಗಲಿ ಸ್ಟೇರಿಂಗ್ ತಿರ್ಸೋಕ್ಕಾಗಲಿ ಒಂಥರ ಹಿಂಸೆ. ಯಾ ಒಂದು ಎರಡು ಟನ್ ಇದ್ರೂ ಮೂರು ಮೂರುವರೆ ಟನ್ನು ಗಾಡಿ ಇದ್ದಂಗೆ ಗಾಡಿ ಹೆಂಗೆ ಓಡಿಸ್ತೀವೋ ಆ ಥರ ಓಡಿಸ್ದಂಗೆ ಫೀಲ್ ಆಗುತ್ತೆ. ಫ್ರಂಟ್ಗೂ ಕೊಡಿಸಿದ್ರೆ ಹೈಟ್ ಆಗುತ್ತೆ, ಸರಿ ಹೋಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡೋಣ ಮುಂದಿನ ದಿನಗಳಲ್ಲಿ ನಾನು ಫ್ರಂಟಿಗೆ ಕೊಡಿಸ್ಬೇಕು ಅಂದ್ಕೊಂಡಿದ್ದೀನಿ ಬ್ಲೇಡ್ನ, ನೋಡೋಣ. ಇವಾಗ ಬನ್ನಿ ಒಳಗಡೆ ಬಂತು ಅಂತಂದರೆ ಮೇಯ್ನು ಕಂಫರ್ಟು ನೋಡಿ ಇಲ್ಲಿ ಇದೆಯಲ್ಲ, ಸಿಕ್ಕಾಪಟ್ಟೆ ಚಿಕ್ಕದು ಜಾಗ, ಸೀಟಂತೂ ಕಂಫರ್ಟಬಲ್ಲೇ ಕಡಿಮೆ. ನಾನು ಎಷ್ಟೋ ಸತಿ ಅಂದ್ಕೊಂಡಿದ್ದೀನಿ ಸ್ಮೂತಾಗಿರೋ ಸೀಟ್ ಹಾಕ್ಸ್ಬೇಕು ಅಂತ, ತುಂಬ ಲಾಂಗ್ ಹೊಡೆದಾಗ ನಿಮ್ಗೆ ಫೀಲ್ ಆಗುತ್ತೆ ಹಾರ್ಡ್ನೆಸ್ಸು, ಸೀಟ್ ಜಾಸ್ತಿ ಹಾರ್ಡ್ನೆಸ್ಸು, ಸೀಟು ಅಷ್ಟೇ ಸ್ಮೂತ್ ಇಲ್ಲ. ಮತ್ತು ಇಲ್ಲಿ ನೋಡಿ ಕೆಳಗಡೆ ಸ್ಲಿಪ್ಪರ್ ಬಿಟ್ಟು ಸುಮಾರು ಜನ ಗಾಡಿ ಓಡಿಸ್ತಾರೆ. ಈ ಥರ ಸ್ಲಿಪ್ಪರ್ ಬಿಟ್ಟು ನೀವು ಪೆಡಲ್ ಮೇಲೆ ಈ ಥರ ಕಾಲಿಟ್ಟಾಗ ನೋಡಿ, ಸ್ಲಿಪ್ಪರ್ಗಳನ್ನ ಈ ಥರ ಹಿಂಗೆ ಜರುಗಿಸ್ಕೊಬೇಕು. ಅಕಸ್ಮಾತ್ ನಾವೇನಾದರೂ ಅಪ್ಪಲ್ಲೇನಾದರೂ ಅಥವಾ ಜೋರಾಗಿ ಬ್ರೇಕ್ ಹೊಡೆದಾಗ ಸ್ಲಿಪ್ಪರ್ಗಳು ಬಂದು ಈ ಥರ ಪೆಟಲ್ ಕೆಳಗಡೆ ಸಿಗಾಕೊಳ್ಳೋ ಅಂಥ ಚಾನ್ಸಸ್ ಇರುತ್ತೆ. ಆವಾಗ ತುಂಬ ಅದು ಡೇಂಜರು. ಆದ್ದರಿಂದ ಇದು ಸ್ಪೇಸು ತುಂಬ ಕಡಿಮೆ. ಮತ್ತು ಈ ಕಡೆ ಕೂತ್ಕೊಳ್ಳೋರ್ಗೂ ಅಷ್ಟೇ ಸ್ಪೇಸು ತುಂಬ ಚಿಕ್ಕದು ಅನಿಸಿದೆ ಈ ಗಾಡಿನಲ್ಲಿ. ಈ ಗಾಡಿನ ನಾನು ಎ ಸಿ ಗಾಡಿ ಅಂತ ತಗೊಂಡೆ. ಇದು ಎ ಸಿ ಇದೆಯಲ್ಲ, ಈ ಎ ಸಿ ಹಾಕ್ಬಿಟ್ರೆ ಅಂತೂ ಲೋಡ್ ಗಾಡಿನಲ್ಲಿ ಗಾಡಿ ಪಿಕ್ಕಪ್ಪೇ ಎತ್ಕೊಳ್ಳಲ್ಲ ಅಂದ್ಕೊಂಬಿಡಿ, ಹೋಗೋದೇ ಇಲ್ಲ ಗಾಡಿ. ಅದರಲ್ಲೂ ಈ ಎ ಸಿ ಕಾರಲ್ಲೆಲ್ಲ ಬರುತ್ತಲ್ಲ ಕೂಲಿಂಗು, ಆ ಥರ ಅಂತೂ ಕೂಲಿಂಗ್ ಬರೋಲ್ಲ. ಇದರಲ್ಲಿ ಕೊಟ್ಟಿರೋದು ಬ್ಲೋವರ್ ಏನು ಕೊಟ್ಟವ್ರೆ ಅದು ಫೈನು. ಮಾಮೂಲಿ ಇವಾಗ ಹೈಫೈ ಗಾಡಿಗಳಿಗೂ ಮಾಮೂಲಿ ಬ್ಲೋವರ್ ಕೊಡ್ತಾವ್ರೆ. ಅಂದರೆ ತುಂಬ ಬಿಸಿಲು ಹೊಡಿತಿದ್ದಾಗ ಅದು ವೇಸ್ಟು. ಜಾಸ್ತಿ ಇಕ್ಕೊಂಡಾಗ ಸೌಂಡ್ ಜಾಸ್ತಿ ಬರುತ್ತೆ ನೋಡಿ, ಸೌಂಡ್ ನೋಡಿ ಹೆಂಗೆ ಬತ್ತೈತೆ, ಗಾಳಿ ಏನೋ ಬರುತ್ತೆ, ಸಿಕ್ಕಾಪಟ್ಟೆ ಸೌಂಡ್ ಬರುತ್ತೆ. ತ್ರೀ ಸಿಲಿಂಡರ್ ಇರೋದ್ರಿಂದ ಸಡನ್ ಪಿಕಪ್ ಎತ್ಕೊಳ್ಳಲ್ಲ. ಅದರಲ್ಲೂ ಸಿಟಿಲಂತೂ ಹಿಂಸೆ ಅನ್ಸ್ಬಿಡುತ್ತೆ ಲೋಡ್ ಇದ್ದಾಗ. ಲೋಡ್ ಕಡಿಮೆ ಇದ್ದಾಗ ಅಂದರೆ ಈ ಏನು ಪಾಸಿಂಗ್ ಕೊಟ್ಟಿದ್ದಾರೋ ಅಷ್ಟು ಲೋಡ್ ಇದ್ದಾಗ ಆರಾಮಾಗಿ ಹೋಗ್ಬೋದು. ಲೋಡ್ ಜಾಸ್ತಿ ಇದ್ದಾಗ ಸಡನ್ ಪಿಕಪ್ ಎತ್ಕೊಳ್ಳಲ್ಲ. ಆಮೇಲೆ ಈ ಕ್ಲಚ್ಚು ಸಿಕ್ಕಾಪಟ್ಟೆ ಹಾರ್ಡು ಅಂದರೆ ಹಾರ್ಡು. ಹೊಸ ನಾನು ಕ್ಲಚ್ ಕೇಬಲೆಲ್ಲ ಚೇಂಜ್ ಮಾಡಿಸಿದ್ದೀನಿ, ಆದರೂ ಹಾರ್ಡ್ ಆಗಿಬಿಡುತ್ತೆ. ನಿಮಗೆ ಗಾಡಿ ಗಾಡಿನ ಇಟ್ಟಿರೋರಿಗೆ ನಿಮಗೆ ಗೊತ್ತಿರುತ್ತೆ ಇದು ಕ್ಲಚ್ ಕೇಬಲ್ ಎಷ್ಟು ಟೈಟ್ ಇರುತ್ತೆ ಅಂತ. ಹಳೆ ಗಾಡಿಗಳಲ್ಲಂತೂ ಕೇಳಲೇಬೇಡ್ರಿ, ಎದ್ದು ತುಳಿಬೇಕು ಅದ್ರ ಮೇಲೆ, ಅಷ್ಟು ಟೈಟು. ಅದಾದಮೇಲೆ ಇದರಲ್ಲಿ ಕೊಟ್ಟವ್ರು ನೋಡಿ ಜಾಕು ಮತ್ತು ವೀಲ್ ಸ್ಪಾನರು, ಅದಂತೂ ಕೆಲಸಕ್ಕೆ ಬರಲ್ಲ. ಲಾಸ್ಟ್ ಟೈಮು ರೋಡಲ್ಲಿ ಗಾಡಿ ಪಂಚರ್, ಅದೇ ಟ್ಯೂಬ್ ಓಪನ್ ಆಗಿದೆ ಅಂತ ಹೇಳಿದ್ನಲ್ಲ, ವೀಲ್ ಸ್ಪಾನರ್ ಎತ್ಕೊಂಡು ಬಿಚ್ಚಕ್ಕೆ ಹೋಗ್ತಾ ಇದ್ದೀನಿ, ಬಿಚ್ಚಕ್ಕೆ ಆಗ್ತಾಯಿಲ್ಲ. ಅದಕ್ಕೆ ಎಕ್ಸ್ಟ್ರಾ ನಾನು ಒಂದು ಪೈಪ್ ತೊಗೊಂಡು ಒಂದು ರಾಡೆಲ್ಲ ಇದು ಮಾಡಿಕೊಂಡು, ಮತ್ತು ಜಾಕು ಅಷ್ಟೇ ಇವ್ರು ಕೊಡೋದು ಏನು ವರ್ತೇ ಇರೋಲ್ಲ ಈ ಗಾಡಿಗೆ. ಚಿಕ್ಕದು ಕಾರ್ಗೆಲ್ಲ ಕೊಡ್ತಾರಲ್ಲ ಅದನ್ನು ಕೊಡ್ತಾರೆ, ಅದು ಅಷ್ಟೇ ವೇಸ್ಟು ಇವರು ಕೂಡ ಒಂದು ಇದರಲ್ಲಿ. ಇವಾಗ ಹೇಳಿದ್ನಲ್ಲ, ಇದು ನಾನು ಒಂದು ಅನುಭವಿಸಿರೋ ಅನುಭವಿಸಿರೋ ಸಣ್ಣ ಪುಟ್ಟ ಸಮಸ್ಯೆಗಳು. ನಿಮಗೇನಾದರೂ ಇದರಲ್ಲಿ ಇನ್ನೂ ಬೇರೆ ಥರ ಸಮಸ್ಯೆ ಇದೆ, ನಾನು ಯೂಸ್ ಮಾಡಿರೋ ಒಂದು ವರ್ಷನೂ ಅಲ್ಲ ಹತ್ತು ತಿಂಗಳಲ್ಲಿ ಇಷ್ಟು ಸಮಸ್ಯೆ ನನಗೆ ಕಾಣಿಸಿದೆ. ನಿಮಗೆ ಇದನ್ನು ಬಿಟ್ಟು ಬೇರೆ ಏನಾದರೂ ಸಮಸ್ಯೆ ನಿಮಗೆ ಕಾಣಿಸಿದೆ ಅಂದರೆ ಖಂಡಿತ ಕಮೆಂಟ್ಸ್ ಹಾಕಿ. ನನಗಂತೂ ಇದು ಬಿಟ್ಟರೆ ಅಂಥ ಮೇಜರ್ ಏನು ಕಾಣಿಸಿಲ್ಲ, ನನಗೆ ಕಂಡು ಬಂದಿದ್ದನ್ನೆಲ್ಲ ಹೇಳಿದ್ದೀನಿ. ನಾವು ನೆಕ್ಸ್ಟ್ ಇನ್ನೂ ಒಂದು ಗಾಡಿ ತೊಗೊಳ್ಬೇಕು ಅಂದರೆ ಈ ಗಾಡಿ ತೊಗೊಳ್ತೀನಿ ಅಂದರೆ ಖಂಡಿತ ಈ ಗಾಡಿನಂತೂ ನಾನು ತಗೊಳ್ಳಲ್ಲ. ಏಕೆಂದರೆ ಈ ಗಾಡಿ ನನಗೆ ಬೇಜಾರಾಗ್ಬಿಟ್ಟಿದೆ ಇವಾಗಲೇ. ಹೇಳಿದ್ನಲ್ಲ, ಲೋಡೆಲ್ಲ ಹಾಕಿದಾಗ ಅಷ್ಟು ಪಿಕಪ್ಪು ಕಡಿಮೆ. ನಾನು ನೆಕ್ಸ್ಟು ಬೇರೆ ಗಾಡಿಗೆ ಹೋಗ್ತೀನಿ ಅಂತ ಹೇಳ್ತೀನಿ. ನೆಕ್ಸ್ಟು ಯಾವ ಥರ ಪರಿಸ್ಥಿತಿ ಇರುತ್ತೋ ಆ ಟೈಮ್ಗೆ ಯಾವ ಥರ ಗಾಡಿ ಬೇಕೋ ಆ ಥರ ಗಾಡಿಗೆ ಹೋಗ್ತೀನಿ. ಬಟ್ ಬಡ ದೋಸ್ಕಂತೂ ಬರೋಲ್ಲ ಸ್ನೇಹಿತರೆ. ಇದು ಒಂದು ನನ್ನ ಒಂದು ಸಣ್ಣ ಅನಿಸಿಕೆ ಆಗಿತ್ತು. ನೀವು ಯಾರಾದರೂ ಅಶೋಕ್ ಲೇಲ್ಯಾಂಡ್ ಲವರ್ಸ್ ಇದ್ದರೆ ನಿಮಗೆ ನಾನು ಹೇಳಿದ ಮಾತೇನಾದರೂ ಸಹಿಸ್ಕೊಳಕ್ಕಾಗ್ತಾಯಿಲ್ಲ ಅಂದರೆ ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ, ನಾನು ಇರೋದನ್ನು ಹೇಳಿದ್ದೀನಿ. ಆಮೇಲೆ ನಿಮ್ಮ ಅನಿಸಿಕೆ ಏನಿದೆ ಈ ಗಾಡಿ ಬಗ್ಗೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ, ನನಗೂ ಗೊತ್ತಾಗಲಿ. ನಾನು ಇನ್ನೂ ಈ ಗಾಡಿ ಹತ್ತು ತಿಂಗಳಿಂದ ಯೂಸ್ ಮಾಡ್ತಾ ಇರೋದ್ರಿಂದ ಇದರ ಹೋಗ್ತಾ ಹೋಗ್ತಾ ಏನು ಪ್ರಾಬ್ಲಮ್ ಬರುತ್ತೆ ಏನು ಅಂತ ಗೊತ್ತಿಲ್ಲ. ಆಮೇಲೆ ಲಾಸ್ಟಲ್ಲಿ ನಿಮಗೆ ಗೌತಮ್ ರಾಯಲ್ಸ್ ಅಂತ ಒಬ್ಬ ಯೂಟ್ಯೂಬ್ ಮಾಡ್ತಾನಲ್ಲ, ಅಲ್ಲಿ ನಾನು ಚಿಕ್ಕಜಾಲದಲ್ಲಿ ನಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅಲ್ಲೇ ಹೋಗಿದ್ದೆ. ಅವನು ಅಲ್ಲೋ ಕೆಲಸ ಮಾಡಿಸ್ತಾನಂತೆ. ಅಲ್ಲಿ ಅವ್ರು ಹೇಳಿದ್ರು ಅವನದೇನೋ ಗಾಡಿ ಸ್ವಲ್ಪ ವೈರಿಂಗ್ದೆಲ್ಲ ಪ್ರಾಬ್ಲಮ್ ಆಗಿ ಸುಟ್ಟೋಗಿತ್ತಂತೆ, ಸೆನ್ಸರ್ ಗಾಡಿ ಅಲ್ವಾ, ಆ ಥರನೂ ಪ್ರಾಬ್ಲಮ್ ಬರುತ್ತೆ. ನಂದು ಅದೇ ಪ್ರಾಬ್ಲಮ್ ಆಗಿದ್ದು, ರಿವರ್ಸ್ ಹಾರನ್ ಹಾಕ್ಸಿದ್ದೆ, ರಿವರ್ಸ್ ಆರ್ ರಿವರ್ಸ್ ಗೇರ್ಗೆ ಹಾಕಿದ್ರೇ ನಂದು ಫೀಸೆಲ್ಲ ಸುಟ್ಟೋಗ್ಬಿಡೋದು. ಅದಕ್ಕೆ ನಾನು ರಿವರ್ಸ್ ಹಾರನ್ನೆಲ್ಲ ತೆಗೆಸ್ಬಿಟ್ಟು ಅದನ್ನು ಬಿಟ್ಬಿಟ್ಟೆ. ಇವಾಗ ಫೀಸು ಏನು ಸುಟ್ಟೋಗ್ತಾಯಿಲ್ಲ, ಇವಾಗ ಸರಿ ಹೋಗಿದೆ. ಆಮೇಲೆ ಲೈಟಿಂಗ್ಸು, ಎಕ್ಸ್ಟ್ರಾ ಫಿಟ್ಟಿಂಗ್ಸು, ಹಾರನ್ಸು ಅವೆಲ್ಲ ಹಾಕ್ಸೋದಾದರೆ ಈ ಥರ ಸೆನ್ಸರ್ ಗಾಡಿಗಳಲ್ಲಿ ತುಂಬ ಎಕ್ಸ್ಪರ್ಟ್ಗಳ ಹತ್ರ ನೀವು ಮಾಡಿಸಿ, ಎಲ್ಲಿ ಬೇಕೋ ಅಲ್ಲಿ ಸ್ಕಿನ್ ಮಾಡಿದ್ರೆ ಫುಲ್ ವೈರಿಂಗೇ ಸುಟ್ಟೋಗೋಂಥ ಒಂದು ಚಾನ್ಸಸ್ ಇರುತ್ತೆ. ಸ್ನೇಹಿತರೆ, ಇದಾಗಿತ್ತು ಈ ವಿಡಿಯೋ. ಎಲ್ಲರಿಗೂ ಧನ್ಯವಾದ ಸ್ನೇಹಿತರೆ.